cm siddaramayya ಅವರ ಪುತ್ರ rakesh siddaramayya ಅವರ ನಿಧನದ ಬಳಿಕ cm ಉತ್ತರಾಧಿಕಾರಿ ಯಾರು ಅನ್ನೋ ಪ್ರಶ್ನೆ ಎದುರಾಗಿತ್ತು. ಈ ವೇಳೆ ರಾಕೇಶ್ ಸ್ಥಾನ ತುಂಬುವುದಕ್ಕೆ ಹಾಗೂ ಮಗನ ಅಕಾಲಿಕ ಮರಣದಿಂದ ಕುಗ್ಗಿ ಹೋಗಿದ್ದ ತಂದೆ siddaramayya ಅವರಿಗೆ ಬೆನ್ನೆಲುಬಾಗೋಕೆ ಅಷ್ಟು ಮಾತ್ರ ಅಲ್ಲ, cm ಕ್ಷೇತ್ರದ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸೋಕೆ ಈಗ ಡಾಕ್ಟರ್ ಯತೀಂದ್ರ ಮುಂದಾಗಿದ್ದಾರೆ. ಇಷ್ಟು ದಿನ ಅಲ್ಲಲ್ಲಿ ಸಣ್ಣ ಪುಟ್ಟ ಕಾರ್ಯಗಳಲ್ಲಿ ಕ್ಷೇತ್ರದ ಕೆಲ ಗ್ರಾಮಗಳಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನಿವಾರಿಸ್ತಾ ಬಂದಿದ್ದ ಡಾಕ್ಟರ್ ಯತೀಂದ್ರ ಸದ್ಯ ಫುಲ್ ಟೈಮ್ ರಾಜಕಾರಣಕ್ಕೆ ಧುಮುಕಿದ್ದಾರೆ. ಆ ಮೂಲಕ ಕ್ಷೇತ್ರವಷ್ಟೇ ಅಲ್ಲದೆ ಇಡೀ ಜಿಲ್ಲೆಯ ಸಮಸ್ಯೆ ನಿವಾರಣೆಗೆ ಮುಂದಾಗಿದ್ದಾರೆ. ಇನ್ನು ಅವರ ಆಗಮನಕ್ಕೆ ಜಿಲ್ಲಾ congress ಕೂಡ ತುಂಬು ಹೃದಯದಿಂದ ಸ್ವಾಗತಿಸಿದೆ. ಇವತ್ತು mysore ಜಿಲ್ಲಾ congress ಸಮಿತಿ ವತಿಯಿಂದ ಮೈಸೂರಿನ ಗಾಂಧಿ ವೃತ್ತದ ಬಳಿ ಆಯೋಜಿಸಲಾಗಿದ್ದ 132ನೇ congress ಸಂಸ್ಥಾಪನಾ ದಿನಾಚರಣೆ ಸಮಾರಂಭದಲ್ಲಿ ಅವರು ಪಾಲ್ಗೊಂಡು ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ವೇದಿಕೆಯಲ್ಲಿ ಮಾಜಿ ಸಂಸದ h vishwanath, ಶಾಸಕ k venkatesh, h p manjunath, ನಗರ congress ಅಧ್ಯಕ್ಷ ಟಿಎಸ್ ರವಿಶಂಕರ್ ಮತ್ತಿತರರು ಉಪಸ್ಥಿತರಿದ್ದರು.
ನವರೋಜಿಯವರನ್ನ ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ನಿಜವಾದ ಕೆಚ್ಚೆದೆಯ ಹೋರಾಟಗಾರ ಇತಿಹಾಸ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ.
ರೀತಿಯ ಗೌರವವನ್ನು ಕೊಡಲಿಲ್ಲ. ಉತ್ತರ ಯಾವ್ಯಾವ ಕಾರ್ಯಕ್ರಮಗಳನ್ನ UPA ಸರ್ಕಾರ ಜಾರಿಗೆ ತಂದರು ಅದಕ್ಕೆ ಹೆಸರುಗಳನ್ನ ಬೇರೆ ಮಾಡಿ ಇವತ್ತು ಮೋದಿಯವರ ನೇತೃತ್ವದ ಸರ್ಕಾರ ತಮ್ಮ ಕಾರ್ಯಕ್ರಮಗಳು ತಾವು ಜಾರಿಗೆ ತಂದಿರುವಂತಹ ಕಾರ್ಯಕ್ರಮಗಳು ಅಂತ ಹೇಳಿ ಇದೆ.
ತದನಂತರ ಸೂರತ್ ದೇಶದ ಉದ್ದಗಲಕ್ಕೂ ಫಂಡನ್ನ, ಹಣವನ್ನ, ಹಂಚಿಕೆಯನ್ನ ಕಲೆಕ್ಟ್ ಮಾಡಕ್ಕೆ ಕರ್ನಾಟಕ ಬರ್ತಾರೆ. ಬಹಳಷ್ಟು congress ಸಹಿತ ಉತ್ಸವ ಅಲ್ಲಿ ಗಾಂಧಿ.
cm siddaramayya ಅವರ ಹಿರಿಯ ಪುತ್ರ ರಾಕೇಶ್ ಅಕಾಲಿಕ ಮರಣದಿಂದಾಗಿ ಅವರ ಸ್ಥಾನವನ್ನ ಯಾರು ತುಂಬುತ್ತಾರೆ? ಅವರು ಏನು ರಾಜಕೀಯ ಮುಖವಾಗಿ ಕಾರ್ಯಗಳನ್ನ ಮಾಡ್ತಾ ಇದ್ರು, ಸಾರ್ವಜನಿಕರ ಸಮಸ್ಯೆಗೆ ಕೂಡ ಸ್ಪಂದಿಸ್ತಾ ಇದ್ರು. ಈಗ cm ಅವರ ಎರಡನೇ ಪುತ್ರ ಡಾಕ್ಟರ್ ಯತೀಂದ್ರ ಅವರು ತಯಾರಾಗಿದ್ದಾರೆ. ಆ ಒಂದು ಫುಲ್ ಟೈಮ್ ಕೆಲಸವನ್ನ ಮಾಡ್ಲಿಕ್ಕೆ ಇವರು ಫುಲ್ ಟೈಮ್ ರಾಜಕೀಯಕ್ಕೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ನಾವು ನೋಡ್ಬೋದು, ಮೈಸೂರಿನಲ್ಲಿ cm ಅವರ ಸ್ವಂತ ಊರಾಗಿರುವಂತಹ ಮೈಸೂರಿನಲ್ಲಿ ಏನು ಜಿಲ್ಲಾ ಮುಖಂಡರು ಒಂದು ಸ್ವಾಗತವನ್ನ ನೀಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಪ್ರತಿನಿಧಿ ravi pandavapura. ರವಿ, ಹೇಳಿ, ನಾವು ನೋಡ್ಬೋದು cm siddaramayya ಅವರ ಮೊದಲ ಪುತ್ರ ನಿಧನದಿಂದ ಸಾಕಷ್ಟು ಪ್ರಶ್ನೆಗಳು ಕೂಡ ಮೂಡಿತ್ತು, ಆ ಒಂದು ಜಾಗವನ್ನ ಯಾರು ತುಂಬ್ತಾರೆ ಅಂತ. ಸೊ ಈಗ ಡಾಕ್ಟರ್ ಯತೀಂದ್ರ ಅವರು ಪೂರ್ಣ ಪ್ರಮಾಣವಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಜಿಲ್ಲೆಯ ಜನತೆ ಮತ್ತು ಕಾರ್ಯಕರ್ತರು ಯಾವ ರೀತಿ ಬರಮಾಡ್ಕೊಂಡ್ರು ಅವರನ್ನ?
shalini, cm siddaramayya ಅವರ ಹಿರಿಯ ಪುತ್ರ rakesh siddaramayya ಅವರ ನಿಧನದ ಬಳಿಕ ಅವರ ಉತ್ತರಾಧಿಕಾರಿ ಯಾರು ಎಂಬ ಪ್ರಶ್ನೆ ಸಾಕಷ್ಟು ಗೊಂದಲವನ್ನು ಮೂಡಿಸಿತ್ತು. ಮತ್ತೆ cm siddaramayya ಅವರು ಕೂಡ ಸಾಕಷ್ಟು ಜಿಜ್ಞಾಸೆಗೆ ಒಳಗಾಗಿದ್ರು. ಮತ್ತೆ ಕ್ಷೇತ್ರದ ಕಾರ್ಯಕರ್ತರು ಕೂಡ ನಮ್ಮ ಮುಂದಿನ ನಡೆ ಏನು ಎಂಬುದರ ಬಗ್ಗೆ ಗೊಂದಲವಾಗಿದ್ರು. ಆದ್ರೆ ಈ ಎಲ್ಲಾ ಗೊಂದಲಗಳಿಗೆ ತೆರೆ ಎಳೆಯಲಿಕ್ಕೆ ಈಗ cm siddaramayya ಅವರ ಕಿರಿಯ ಪುತ್ರ ಡಾಕ್ಟರ್ ಯತೀಂದ್ರ ಅವರು ಮುಂದೆ ಬಂದಿದ್ದಾರೆ. ಸಾಕಷ್ಟು ಸಣ್ಣ ಪುಟ್ಟ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಂತಹ ಅವರು ಈಗ ಫುಲ್ ಟೈಮ್ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮೈಸೂರಿನಲ್ಲಿ ಇವತ್ತು 132ನೇ congress ಸಂಸ್ಥಾಪನಾ ಕಾರ್ಯಕ್ರಮ ನಡೀತಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಡಾಕ್ಟರ್ ಯತೀಂದ್ರ ಅವರು ಕಾರ್ಯಕ್ರಮದ ವೇದಿಕೆಯಲ್ಲಿ ಕುಳಿತು ಜಿಲ್ಲಾ ಮುಖಂಡರನ್ನ ಪರಿಚಯ ಮಾಡಿಕೊಳ್ಳುವಂತಹ ಕೆಲಸ ಮಾಡಿದ್ರು. ಜಿಲ್ಲಾ ಮುಖಂಡರು ಕೂಡ ಅಷ್ಟೇ ಆತ್ಮೀಯವಾಗಿ ಅವರನ್ನ ಬರಮಾಡಿಕೊಳ್ಳುವಂತಹ ಕೆಲಸ ಮಾಡಿದ್ರು. ಆರಂಭದಲ್ಲಿ ಡಾಕ್ಟರ್ ಯತೀಂದ್ರ ಅವರ ಬಗ್ಗೆ ಒಂದಷ್ಟು ಮಾತುಗಳಿದ್ವು. ಇವರು ಸೌಮ್ಯ ಸ್ವಭಾವದವರು, ಅವರ ಹೆಚ್ಚು ಮಾತನಾಡ್ಲಿಕ್ಕಿಲ್ಲ, ಯಾರು ಕಾರ್ಯಕರ್ತರ ಜೊತೆ ಹೆಚ್ಚು ಬೆರೆಯಲಿಕ್ಕಿಲ್ಲ ಎಂಬ ಮಾತುಗಳಿದ್ರು. ಆದ್ರೆ ಈ ಎಲ್ಲಾ ಆರೋಪಗಳನ್ನ ಕೂಡ ಈಗ ಯತೀಂದ್ರ ಅವರು ದೂರ ಮಾಡುವಂತಹ ಕೆಲಸ ಮಾಡ್ತಿದ್ದಾರೆ. ಮತ್ತೆ ಇನ್ನು ಕಾರ್ಯಕರ್ತರು ಕೂಡ ಅವ್ರನ್ನ ಅಷ್ಟೇ ಆತ್ಮೀಯವಾಗಿ ಒಪ್ಪಿಕೊಳ್ಳಲಿಕ್ಕೆ ಮುಂದಾಗ್ತಾರೆ. ಕಾರಣ ಇಷ್ಟೇ, ಯತೀಂದ್ರ ಅವರು ಸೌಮ್ಯ ಸ್ವಭಾವದ ವ್ಯಕ್ತಿಯಾಗಿದ್ರು ಕೂಡ ತಮ್ಮ ಮಾತಿನ ಮೂಲಕ ಎಲ್ಲವನ್ನು ಕೂಡ ಮಾಡ್ಲಿಕ್ಕಿಲ್ಲ, ಅದರ ಬದಲು ಕೃತಿಯ ಮೂಲಕ ಇವರು ಮಾಡ್ತಾರೆ ಅಂತ ಹೇಳಿ ವಿಶ್ವಾಸನ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಡಾಕ್ಟರ್ ಆಗಿರುವ ಹಿನ್ನೆಲೆಯಲ್ಲಿ ಕೇವಲ ಅವರು ಅಂದ್ರೆ ರೋಗಿಗಳ ಆರೋಗ್ಯವಷ್ಟೇ ಅಲ್ಲ, ಸಮಾಜದ ಆರೋಗ್ಯವನ್ನೇ ಅವರು ಸರಿಪಡಿಸ್ತಾರೆ ಎಂಬ ಮಾತುಗಳನ್ನು ಕೂಡ ಕಾರ್ಯಕರ್ತರು ಮಾತನಾಡ್ಲಿಕ್ಕೆ ಆರಂಭಿಸಿದ್ದಾರೆ. ಒಟ್ಟಾರೆ ಇವತ್ತು ಸಂಸ್ಥಾಪನಾ ಕಾರ್ಯಕ್ರಮಕ್ಕೆ ಅವರಿಗೆ ಗ್ರ್ಯಾಂಡ್ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಆ ಒಂದು ವೇದಿಕೆಯಲ್ಲಿ ಅವರು ಕುಳಿತು ಎಲ್ಲರನ್ನೂ ಕೂಡ ಲವಲವಿಕೆ ಮತ್ತು ಪ್ರೀತಿಯಿಂದ ಮಾತನಾಡಿಸುವ ಮೂಲಕ ತಾನು ಕೂಡ congress ಪಕ್ಷದಲ್ಲಿ ಸಕ್ರಿಯನಾಗಿ ಇರ್ತೀನಿ ಎಂಬುದರ ಬಗ್ಗೆ ಒಂದಷ್ಟು ವಿಶ್ವಾಸವನ್ನು ಕೂಡ ಮೂಡಿಸಿದ್ದಾರೆ. Shalini.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ರವಿ.